ಹಾಯ್ ಫ್ರೆಂಡ್ಸ್, ಭಾನುವಾರ ಫುಲ್ಲು ಮನೇಲಿದ್ದು ಇದು ಬೇಜಾರಾಗ್ತಿತ್ತು ಅಂತ ನಾವು ಹೊರಟಿರುವಂಥ ಜಾಗ ವೈಷ್ಣವಿ ಮಾಲ್. ಸಂಜೆ 6 ಗಂಟೆಗೆ ಹೊರಟ್ವಿ. ಮಳೆ ಬರೋ ಥರ ಆಗಿತ್ತು, ಫುಲ್ ಗಾಳಿ ಇತ್ತು. ಸೊ ಅದಕ್ಕೆ ಹೊರಗಡೆ ಹೋಗಿ ಕೋಲ್ಡ್ ತೊಗೊಂಡು ಬಂದೆ. ಕೋಲ್ಡ್ ಆಗಿದೆ ಸ್ವಲ್ಪ, ನನಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಂಟ್ರಿ ಆಗಿದ ತಕ್ಷಣ ಮೇಕಪ್ ಐಟಮ್ಸ್ ಎಲ್ಲ ಕಾಣಿಸ್ತು. ನನಗೇನು ಮೇಕಪ್ ಮಾಡುವಂಥ ಇಂಟ್ರೆಸ್ಟೇ ಇಲ್ಲ. ಸೊ ಅದಕ್ಕೆ ನೋಡಿ ಕೂಡ ನೋಡದೇ ಇರೋ ಥರ ಮುಂದೆ ಮೂವ್ ಆಗಿಬಿಟ್ಟೆ. ಇದೇನೋ ಪ್ಲಾಟಿನಮ್ ಅಂತ ನೋಡ್ಕೊಂಡು ಅದನ್ನು ಸ್ವಲ್ಪ ಮೂವ್ ಮಾಡಿ ಸೆಕೆಂಡ್ ಫ್ಲೋರಾಗಿ ಹೋಗೋಕ್ಕೆ ವೆಯ್ಟ್ ಮಾಡ್ತಿದ್ವಿ ಲಿಫ್ಟ್ಗೆ. ಲಿಫ್ಟ್ ಬಂತು, ಸೆಕೆಂಡ್ ಫ್ಲೋರ್ಗೆ ಹೋದ್ವಿ. ಎಂಟ್ರಿನೇ ಫಿಶ್ ಟ್ಯಾಂಕ್ ಇತ್ತು. ಇದೇನೋ ಆಟ ಆಡೋದಂತೆ, ಕಾಲಿಟ್ಕೊಳ್ಳೋದಂತೆ, ಫಿಶ್ ಎಲ್ಲ ಬಂದು ಮುತ್ತು ಕೊಡುತ್ತೋ ಇಲ್ಲ ಚರ್ಮನೆ ತಿಂದಾಕುತ್ತೋ ಗೊತ್ತಾಗಲ್ಲ ಅಂತ ಹೇಳಿದ್ರು. ನಾವು ಬೇಡ ಅಂತ ಹೇಳಿದ್ವಿ. ನಾವು ಸೆಕೆಂಡ್ ಫ್ಲೋರಲ್ಲಿರೋವಂಥ ಫುಡ್ ಕೋರ್ಟ್ಗೆ ಎಂಟ್ರಿ ಕೊಟ್ವಿ. ನಾವು ಹೋಗಿದ್ದಿದ್ದು ಸಂಜೆ ಅಲ್ವಾ, ಸ್ನ್ಯಾಕ್ಸ್ ಟೈಮು. ಹೊಟ್ಟೆಗೆ ಏನನ್ನ ಹಾಕೋಣ ಅಂತ ಕಾಯ್ತಾ ಇದ್ವಿ. ಆರ್ಡ್ರ್ ಮಾಡಿಬಿಟ್ಟು ವೇಟಿಂಗ್ ಮಾಡ್ತಾ ಇದ್ವಿ. ನಾನು ನಗ್ತಾ ಇರೋದಕ್ಕೆ ಕಾರಣ ಏನು ಗೊತ್ತಾ? ನಮ್ಮ ಹಸ್ಬೆಂಡು ಬರ್ಗರ್ ಆರ್ಡ್ರ್ ಮಾಡಿದೆಯಲ್ಲ, ಅದು ಬರೋಕ್ಕೆ ಕಾಯ್ತಾ ಇದೆಯಲ್ಲ ಅಂತ ಕೇಳ್ತಾಯಿದ್ರು. ಅದು ಆಲ್ಮೋಸ್ಟ್ 20 ಮಿನಿಟ್ಸ್ ಆದಮೇಲೆ ಬಂತು. ಬಂದಮೇಲೆ ಅದನ್ನು ನಮ್ಮ ಹಸ್ಬೆಂಡ್ ಓಪನ್ ಮಾಡ್ತಾ ಇದ್ದಾರೆ ಈಗ. ಅದನ್ನು ಒಂದು ಬರ್ಗರು ಅವ್ರಿಗೆ, ಒಂದು ಬರ್ಗರ್ ನನಗೆ, ಫ್ರೆಂಚ್ ಫ್ರೈಸು ನನ್ನ ಮಗಳಿಗೋಸ್ಕರ ತೊಗೊಂಡಿದ್ದು. ಬಟ್ ಅವಳೇನು ತಿನ್ನಲಿಲ್ಲ, ನಾವೇ ತಿಂದ್ಬಿಟ್ವಿ ಎಲ್ಲನೂ. ಹೊರ್ಗಡೆ ಅಂತ ಹೋದ್ಮೇಲೆ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕಲ್ಲ, ಸೊ ಅದಕ್ಕೆ ಬರ್ಗರ್ ಆರ್ಡ್ರ್ ಮಾಡಿಬಿಟ್ಟು ತಿಂದ್ವಿ. ನನ್ನ ಮಗಳು ಬರ್ಗರ್ ಬೇಡ ನನಗೆ, ಫ್ರೆಂಚ್ ಫ್ರೈಸು ಬೇಡ ಅಂದ್ಲು. ಸೊ ಅದಕ್ಕೆ ಅವಳಿಗೋಸ್ಕರ ಮೋಮೋನ ಆರ್ಡ್ರ್ ಮಾಡಿದ್ವಿ. ಮೋಮೋ ಸಹ ಅವಳು ಒಂದು ತಿನ್ನಲಿಲ್ಲ, ಎಲ್ಲ ನಾವೇ ತಿಂದು ಮುಗಿಸಿದ್ವಿ ಅಂತ. ತಿರ್ಗಿ ಅವಳು ಗೇಮಿಂಗ್ ನೋಡಿ ಶುರು ಮಾಡಿದ್ಲಪ್ಪ, ಕಾಟ ಕೊಟ್ಲು, ನಾನು ಗೇಮ್ ಆಡಬೇಕು ಗೇಮ್ ಆಡಬೇಕು ಅಂತ. ಸೊ ಆಲ್ಮೋಸ್ಟ್ ಒಂದು 3-2 ಟೈಮ್ಸ್ ಕರ್ಕೊಂಡೋಗಿದ್ದೀವಿ ಅವಳನ್ನ. ಅವಳು ಹುಟ್ಟಿದ ಮೇಲೆ ಆಡಿದ್ದಾಳೆ. ಸೊ ಇವಾಗ ಕೂಡ ನಾನು ಆಡಬೇಕು ಆಡಬೇಕು ಅಂತ ಕೇಳ್ತಾಯಿದ್ಲು. ನಮ್ಮ ಯಜಮಾನ್ರು ಅದೇನೋ ಪ್ರೋಸೆಸ್ನ ತಿಳ್ಕೊತಾ ಇದ್ರು. ನಾನು ಅದನ್ನೆಲ್ಲ ಒಂದ್ಸರಿ ಶೂಟ್ ಮಾಡಿಕೊಂಡೆ. ಇನ್ನು 500 ರುಪೀಸ್ ಕೊಟ್ಟು ಒಂದು ಕಾರ್ಡ್ ಪರ್ಚೇಸ್ ಮಾಡಬೇಕಂತೆ. ಎಂಟ್ರಿ ಹಾಫ್ ಆನ್ ಅವರ್ ಆಟ ಆಡೋದಕ್ಕೆ 100 ರುಪೀಸ್ ಕೇಳಿದ್ರು. ಸೊ ಎಂಟ್ರಿ ಆದ್ವಿ. ನನ್ನ ಮಗಳು ಫಸ್ಟ್ ಚೂಸ್ ಮಾಡಿದ್ದೆ ಉಯ್ಯಾಲಿ, ಅದರಲ್ಲಿ ಆಟ ಆಡಿದ್ಲು. ನಾನು ಅದನ್ನು ತೂಗ್ತೀನಿ ಬಿಡಮ್ಮ ಅದನ್ನು, ಬೇಡ ಬೇಡ ನಾನೇ ಆಡ್ತೀನಿ ಬಿಡಿ ಅಂತಂದ್ಲು. ಅವಳೇ ಆಡಿದ್ಲು. ನೆಕ್ಸ್ಟ್ ಗೇಮ್ಗೆ ಹೋದ್ಲು. ಅಲ್ಲಿ ಸ್ವಲ್ಪ ಹತ್ತಕ್ಕೆ ಟ್ರೈ ಮಾಡಿದ್ಲು. ಅಲ್ಲಿ ಭಯ ಆಯ್ತು ಅವಳಿಗೆ, ರಿಟರ್ನ್ ಬಂದುಬಿಟ್ಲು. ಎಲ್ಲಿ ಹೋಗಲಿ ಅಂತ ಕೇಳ್ತಾಳೆ. ಅಲ್ಲಿ ಹೋಗಮ್ಮ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಭಯ ಪಟ್ಬಿಟ್ಲು. ಸೊ ಅದಕ್ಕೆ ಈ ಥರ ಸಾಹಸ ಮಾಡಿ ಲಾಸ್ಟ್ಗೆ ಆಟ ಆಡಿಸಿದ್ವಿ. 2 ರೌಂಡ್ ಆಟ ಆಡಿದ್ಲು, ತುಂಬ ಖುಷಿ ಪಟ್ಲು ಅವಳು. ಇದು ಸೆಕೆಂಡ್ ರೌಂಡ್ ಆಟ ಆಡಿದ್ಲು. ಈಗ ನೆಕ್ಸ್ಟ್ ಐಟಮ್, ಇದು ಸ್ವಲ್ಪ ಈಸಿಯಾಗಿತ್ತು ಅವಳಿಗೆ. ಸ್ಟೆಪ್ ಇತ್ತು, ಹಾರ್ಟ್ ಶೇಪಲ್ಲಿ ಬೊಂಬೆ ಶೇಪಲ್ಲೆಲ್ಲ ಇತ್ತು. ಅವಳೇ ಹತ್ಕೊಂಡು ಹೋದ್ಲು. ಈಗ ಅವಳೇ ಆಟ ಆಡ್ತಾ ಇದ್ದಾಳೆ. ಮಕ್ಕಳನ್ನ ಆಟ ಆಡಿಸೋದಕ್ಕೆ ಇದೊಂದು ಜಾಗ. ನಾವೆಲ್ಲ ಈ ಥರ ಎಲ್ಲ ಆಡಲೇ ಇಲ್ಲ, ಹಂಗೆ ದೊಡ್ಡವರಾಗ್ಬಿಟ್ಟಿದ್ವಿ ಬೀದಿಲೆಲ್ಲ ಆಟ ಆಡಿಕೊಂಡು. ಈಗಿನ ಕಾಲದ ಮಕ್ಕಳಿಗೆ ಇದೇ ಆಟ ಸಾಮಾನು, ಇದೇ ಆಟ ಆಡೋ ಜಾಗ ಅಷ್ಟೇ ಆಗಿದೆ ಪ್ರಪಂಚ ಈಗ. ನೆಕ್ಸ್ಟು ಅವಳ ಫೇವ್ರೇಟ್ ಆಟ ಜಂಪಿಂಗ್ ಮಾಡೋದು. ಜಂಪಿಂಗ್ ಅಂದರೆ ತುಂಬ ಇಷ್ಟ. ಅವ್ರು ಕೊಟ್ಟಿದ್ದ ಅರ್ಧ ಗಂಟೆಯಲ್ಲಿ 20 ನಿಮಿಷ ಬರೀ ಜಂಪಿಂಗೇ ಮಾಡಿದ್ದಾಳೆ. 10 ನಿಮಿಷ ಬೇರೆ ಆಟ ಆಡಿದ್ಲು. ನೋಡಿ ಹೇಗೆ ಖುಷಿ ಪಡ್ತಾಯಿದ್ದಾಳೆ. ಅವಳು ಖುಷಿ ಪಟ್ಟಿದ್ದು ನೋಡಿ ನಾವು ಖುಷಿ ಪಡ್ತಾಯಿದ್ವಿ. ಇದೇನೋ ಆಟ ಆಡ್ಕೊಂಡು ಮುಗಿಸ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಇದೇನೋ ಇತ್ತು, ನಂಗೆ ಹೆಸ್ರು ಗೊತ್ತಿಲ್ಲ. ನಿಂತ್ಕೊಂಡಿದ ತಕ್ಷಣ ಆ ಕಡೆ ಈ ಕಡೆ ಎಲ್ಲ ಶೇಕ್ ಆಗ್ತಿತ್ತು. ನಾನು ಆಡಿದ್ದು ನೋಡಿ ನನ್ನ ಮಗಳು ಕೂಡ ಒಂದ್ಸರಿ ಆಟ ಆಡಿಕೊಂಡು ಅತ್ತ ಇತ್ತ ಕಣ್ಣು ನೋಡಿ 100 ರೂಪಾಯಿ ಕಟ್ ಮಾಡಿಕೊಂಡು ಬಂದ್ವಿ. ಇನ್ನು 400 ರೂಪಾಯಿ ರೀಚಾರ್ಜ್ ಇದೆ ಅಂತ ಹೇಳಿದ್ರು. ಬೇರೆ ಬೇರೆ ಎಲ್ಲ ಆಟ ಆಡಿದ್ಲು, ಕುದುರೆ ಕಾರು ಎಲ್ಲ ನೋಡಿದ್ಲು. ಆಮೇಲೆ ಎಕ್ಸಲೇಟ್ರಲ್ಲಿ ಓಡಾಡೋದಂದರೆ ನನಗಂತೂ ತುಂಬ ಇಷ್ಟ. ಸುಮ್ಮ ಸುಮ್ಮನೆ ಓಡಾಡ್ತಾನೇ ಇರ್ತೀನಿ. ಮಾಲ್ಗೆ ಹೋಗೋದೇ ನಾನು ಎಕ್ಸ್ಲೇಟ್ರಲ್ಲಿ ಓಡಾಡೋದಕ್ಕೋಸ್ಕರ. ನನ್ನ ಮಗಳಿಗೂ ಇಷ್ಟ ಈ ಥರ ಎಕ್ಸ್ಲೇಟ್ರಲ್ಲಿ ಆಟ ಆಡೋದು. ನೋಡಿ ಹೇಗೆ ಜಂಪ್ ಮಾಡ್ತಿದ್ದಾಳೆ. ಆಮೇಲೆ ನಮಗೆ ಕಂಡು ಕಾಣಿಸಿದಂಥ ಜಾಗ ಡಿಮಾರ್ಟ್. ಇಲ್ಲಿಗೆ ಹೋದರೆ ಬೇಕಿರೋದು ಬೇಡದಿದ್ದು ಎಲ್ಲ ತೊಗೊತೀವಲ್ಲ, ಕಣ್ಣಿಗೆ ಕಾಣಿಸಿದ್ದೆಲ್ಲ ಬೇಕು ಅನಿಸುತ್ತೆ. ಬಟ್ ಅಷ್ಟೊಂದು ತೊಗೊಳಕ್ಕೆ ನಮ್ಮ ಹತ್ರ ಬಜೆಟ್ ಇರಲ್ಲ. ಏನೋ ಒಂದು ನಮಗೆ ಬಜೆಟಿಗೆ ಸಿಗೋವಂಥದ್ದು ತೊಗೊಂಡ್ವಿ. ನೋಡಿ ನನ್ನ ಮಗಳು ಇಷ್ಟು ದೊಡ್ಡ ಚಾಕ್ಲೇಟ್ ತೊಗೊಂಡಿದ್ದಾಳೆ. ಅದು ಬೇಕಾ ಅಂದರೆ ಹ್ಞೂ ಬೇಕು ಅಂದ್ಲು. ಫಸ್ಟ್ ಬರ್ಬನ್ ತೊಗೊಂಡ್ಲು, ಆಮೇಲೆ ಅದು ಬೇಡ ಅಂತ ಅದು ತೊಗೊಂಡ್ಲು. ಆಮೇಲೆ ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡ್ವಿ, ಬಟ್ಟೆ, ಟವಲು ಅದು ಇದು. ಆಮೇಲೆ ನನ್ನ ಮಗಳು ಜಂಪ್ಸ್ ತೊಗೊಂಡ್ಲು. ನನಗೆ ಮಿರರ್ ಕಾಣಿಸಿದ್ರೆ ಸಾಕು, ಒಂದು ಫೋಟೋ ಕ್ಲಿಕ್ ಮಾಡಬೇಕು ಅಂತ ಆಸೆ ಆಗಿಬಿಡುತ್ತೆ. ಈಗ ಚಸ್ಮಾ ನೋಡ್ತಾ ಇದ್ದಾಳೆ. ಆಮೇಲೆ ಅದು ತೊಗೊಂಡು ಎಲ್ಲ ಬಿಲ್ಲಿಂಗ್ ಮಾಡಿಸ್ 1000 ರೂಪಾಯಿ ಖರ್ಚು ಮಾಡಿಕೊಂಡು ಡಿ ಮಾರ್ಟ್ಗೊಂದು ಟಾಟಾ ಹೇಳ್ಬಿಟ್ಟು ಮನೆಗೆ ಬಂದು ಅಡುಗೆ ಮಾಡಿಕೊಂಡು ಊಟ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.